chickaballapur ಪತ್ರಕರ್ತರ ಭವನದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪರಿಸರವಾದಿ ಚೌಡಪ್ಪ, ಎತ್ತಿನಹೊಳೆ ದೋಖಾ ಯೋಜನೆಯಾಗಿದೆ. ಇದರಿಂದ chickaballapur ಜಿಲ್ಲೆಗೆ ಒಂದು ಹನಿ ನೀರು ಲಭಿಸಲು ಸಾಧ್ಯವಿಲ್ಲ. ಆದರೂ ಸರ್ಕಾರ ಸುಳ್ಳು ಹೇಳಿ ದಾರಿ ತಪ್ಪಿಸುತ್ತಿದೆ. ಕಳೆದ 3 ದಶಕಗಳಿಂದ ನಿರಂತರ ಹೋರಾಟ ಮಾಡಿ ಸಾಕಾಗಿದೆ. ಇನ್ನು ಹೋರಾಟ ಮಾಡುವ ಶಕ್ತಿ ನಮಗಿಲ್ಲ. ಹಾಗಾಗಿ ನಾನು ಇನ್ನೇನಿದ್ರೂ ನ್ಯಾಯಾಂಗ ಹೋರಾಟ ಮಾಡಲು ಮುಂದಾಗೋದಾಗಿ ಅವರು ಹೇಳಿದರು. ಈ ಭಾಗದ ರೈತರು ದೃಢ ಮನಸ್ಸಿನವರಾಗಿದ್ದು ನೀರಿನ ಬರದಲ್ಲೂ ಸಾಹಸ ಮಾಡಿ ಬೆಳೆ ಬೆಳೀತಿದ್ದಾರೆ. ಆದರೆ ಕಳೆದ 3 ದಶಕಕ್ಕೂ ಹೆಚ್ಚು ಕಾಲದಿಂದ ಸರ್ಕಾರಗಳು ಈ ಭಾಗದ ರೈತರನ್ನ ನೀರಾವರಿ ಹೆಸರಿನಲ್ಲಿ ವಂಚಿಸುತ್ತಲೇ ಬಂದಿದ್ದು, ಸರ್ಕಾರಗಳಿಗೆ ಮನವಿಗಳನ್ನು ಸಲ್ಲಿಸಿ ಹೋರಾಟಗಳನ್ನು ಮಾಡಿ ಸಾಕಾಗಿರುವ ಕಾರಣ ಇನ್ನು ಮುಂದೆ ಹೋರಾಟ ಮಾಡಲು ನಮಗೆ ಶಕ್ತಿ ಉಳಿದಿಲ್ಲ. ಕೋರ್ಟಿನಲ್ಲಿ ಸರ್ಕಾರದ ಕ್ರಮಗಳನ್ನು ಪ್ರಶ್ನಿಸಲು ನಿರ್ಧಾರ ಮಾಡಿರೋದಾಗಿ ಅವರು ಹೇಳಿದರು. ಇನ್ನು ಸರ್ಕಾರವೇ ಹೇಳಿದಂತೆ ಅಲ್ಲಿ 24 TMC ನೀರು ಸಿಕ್ಕಿ ಸರ್ಕಾರವೇ ಹೇಳಿದಂತೆ chickaballapur ಜಿಲ್ಲೆಗೆ 2 TMC ನೀರು ನೀಡಿದರೆ ಅದು ಯಾವ ಮೂಲೆಗೆ ಸಾಕಾಗಲಿದೆ? 1600ಕ್ಕೂ ಹೆಚ್ಚು ಕೆರೆಗಳಿಗೆ ಜಿಲ್ಲೆಯಲ್ಲಿ 160 ಕೆರೆಗಳಿಗೆ ಮಾತ್ರ ಎತ್ತಿನಹೊಳೆ ನೀರು ನೀಡೋದಾಗಿ ಸರ್ಕಾರ ಹೇಳಿದೆ. ಉಳಿದವರ ಸ್ಥಿತಿ ಏನು? ಅವರು ಸುಮ್ಮನಿರಲಿದ್ದಾರೆಯೇ ಅಂತ ಪ್ರಶ್ನಿಸಿದ್ರು. ಅಲ್ಲದೆ ಸರ್ಕಾರದ ಈ ಕ್ರಮದಿಂದಾಗಿ ಸ್ಥಳೀಯರ ನಡುವೆಯೇ ಕಿತ್ತಾಟ ಆರಂಭವಾಗಲಿದೆ. ಇದು ಸ್ಥಳೀಯರ ನಡುವೆ ಕಿಚ್ಚು ಹಚ್ಚಲು ಸರ್ಕಾರ ಮಾಡ್ತಿರುವ ಹುನ್ನಾರವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಎತ್ತಿನಹೊಳೆ ಯೋಜನೆಯಿಂದ ಎಷ್ಟು ಪ್ರಮಾಣ ನೀರು ಸಿಗಲಿದೆ ಎಂಬ ಕನಿಷ್ಠ ಜ್ಞಾನವೂ ಸರ್ಕಾರಕ್ಕಿಲ್ಲ. ಅಲ್ಲಿ ಕೇವಲ 8 TMC ನೀರು ಲಭ್ಯ ಇದೆ ಅಂತ ಸದನದಲ್ಲಿ ನೀರಾವರಿ ಸಚಿವರೇ ಹೇಳಿದ್ದಾರೆ. ಹಾಗಿದ್ರೂ 24 TMC ನೀರು ಸಿಗಲಿದೆ ಅಂತ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಸಚಿವರು ಬೊಗಳೆ ಬಿಡುತ್ತಿದ್ದಾರೆ. ಎತ್ತಿನಹೊಳೆ ಯೋಜನೆಯ ಸ್ಥಳಕ್ಕೆ 7 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಪತ್ರಕರ್ತರನ್ನ ಕರೆದೊಯ್ದು ವಾಸ್ತವ ಸ್ಥಿತಿಯನ್ನು ತಿಳಿಸುವ ಪ್ರಯತ್ನ ಮಾಡುವಂತೆ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡಿದ್ರೂ ಈವರೆಗೂ ಆ ಕೆಲಸಕ್ಕೆ ಸರ್ಕಾರ ಮುಂದಾಗಿಲ್ಲ. ಇದಕ್ಕೆ ಕಾರಣ ಸರ್ಕಾರ ಸುಳ್ಳು ಹೇಳ್ತಾ ಇದ್ದು, ಇವರೆಲ್ಲ ಸ್ಥಳಕ್ಕೆ ತೆರಳಿದ್ರೆ ವಾಸ್ತವ ಬಹಿರಂಗವಾಗಲಿದೆ ಎಂಬ ಭೀತಿಯಿಂದಲೇ ಸರ್ಕಾರ ಮುಂದಾಗ್ತಿಲ್ಲ ಅಂದ್ರು. ಈ ಭಾಗಕ್ಕೆ ನೀರು ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದಲೇ ಬರಬೇಕಿದ್ದು, ಆ ನಿಟ್ಟಿನಲ್ಲಿ ಯಾವುದೇ ಜನಪ್ರತಿನಿಧಿಯಾಗಲಿ ಸರ್ಕಾರಗಳಾಗಲಿ ಗಮನ ಹರಿಸ್ತಿಲ್ಲ. ಸರ್ಕಾರಗಳಿಗೆ ಈ ಭಾಗಕ್ಕೆ ನೀರು ನೀಡೋದಕ್ಕಿಂತ ನೀರಾವರಿ ಯೋಜನೆಗಳ ಹೆಸರಿನಲ್ಲಿ ಮತ ಪಡೆಯೋದಷ್ಟೇ ಮುಖ್ಯವಾಗಿದೆ. ಹಾಗಾಗಿ ಸರ್ಕಾರದ ಇಂತಹ ಕ್ರಮಗಳ ವಿರುದ್ಧ ಹೋರಾಟ ಮಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲವಾಗಿದ್ದು, ಇನ್ನೇನಿದ್ರೂ ನ್ಯಾಯಾಲಯದ ಮೂಲಕವೇ ತಕ್ಕ ಪಾಠ ಕಲಿಸಲು ನಿರ್ಧರಿಸಲಾಗಿದೆ. ಹಾಗಾಗಿ ಕಾನೂನು ಹೋರಾಟಕ್ಕೆ ಸಿದ್ಧತೆ ಮಾಡ್ತಿರೋದಾಗಿ ಹೇಳಿದ್ರು.
ಯಾಕಂದರೆ ನನ್ನ ಉದ್ದೇಶ, ನನಗೇನು ಅವಕಾಶ ಕೊಟ್ಟಿದ್ರಿ ಅದು ಅವಾರ್ಡು, ಅದಕ್ಕೆ ಮೌಲ್ಯನೇ ಇಲ್ಲ. ನಾವು ಅದು ಯಾಕೆ ಕೊಟ್ಟಿದ್ದು? ನಮ್ಮ ನದಿಗಳು ಕೆರೆಗಳು ಉಳಿಬೇಕಂತ, ನೀರು ಕೊಡಬೇಕು ಅಂತ. ನೀವು ಕೊಡ್ತಾ ಇದ್ರೆ ಅದನ್ನ ಇಟ್ಕೊಂಡು ಏನು ಮಾಡಿ? ಅದು ಯಾರಾದರೂ ಬಂದಾಗ ಪ್ರಶ್ನೆ ಕೇಳ್ತಾರೆ, ಏನಕ್ಕೆ ಪ್ರಶಸ್ತಿ ಬಂದರೆ ನಾನು ಏನು ಹೇಳಿ ಅವ್ರಿಗೆ? ಅಷ್ಟಾದರೂ ಬಂದು ಇದು ಮಾಡ್ತಾರೆ ಅಂತೆಲ್ಲ ಅವ್ರಿಗೆ ಏನು ಲವಲೇಶ್ ಕೊಡಲೇ ಕೊಡ್ಲಿ ಬಿಡು ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಇಷ್ಟಾಗಿದೆ ಸರ್. ಯಾವುದೇ ಪ್ರಶಸ್ತಿಗಳಿಗಾಗಿ ನಾನು ಕೆಲಸ ಮಾಡ್ತಾ ಇಲ್ಲ. ಸರ್ಕಾರ ಇದನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ದಯಮಾಡಿ ಸರ್ಕಾರದ ನಮ್ಮ ರಾಜಕಾರಣಿಗಳಿಗೆ ನಾವು ಮುಟ್ಟಿಸ್ಬೇಕು. ದಯಮಾಡಿ ನಾವೆಲ್ಲ ಕೂಡ ಎತ್ತಿನಹೊಳೆ ಯೋಜನೆಗೆ ಪ್ರದೇಶ ಸ್ವತಃ ಬರಬೇಕು. ಸರ್ಕಾರ ಕೂಡ ಎಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಈಗಲೂ ಕೂಡ ಈಗ ಎತ್ತಿನಹೊಳೆ ಯೋಜನೆ ಕರೆದಿದ್ದಾರೆ. ಎಲ್ಲರೂ 7 ಜಿಲ್ಲೆ ಇವ್ರನ್ನ ಬಸ್ಸುಗಳು ಮಾಡಿ ಎಲ್ಲ ಕರ್ಕೊಂಡು ಹೋಗ್ತಾರಂತೆ. ದಯಮಾಡಿ ತಾವು ಎಲ್ಲ ಬರಬೇಕು ಸರ್. ಇದು ನನ್ನೊಬ್ಬನ ಹೋರಾಟ ಅಲ್ಲ, ಪ್ರತಿಯೊಬ್ಬರ ಹೋರಾಟ. ಇದೇನು ವ್ಯಕ್ತಿ ಪ್ರತಿಷ್ಠೆ ಅಲ್ಲ, ನಿಮ್ಮೆಲ್ಲರ ಹೋರಾಟ. ನಾವೆಲ್ಲ ಬೆಳಿಗ್ಗೆ ಎದ್ದು ನೀರು ಕುಡಿತೀವಲ್ಲ ಸರ್, ಪ್ರತಿಯೊಬ್ಬರಿಗೆ ನಮ್ಮ ಮುಂದಿನ ಪೀಳಿಗೆಗೆ ಸರ್ 900 TMC ಅದು ಸಾಕಷ್ಟು. ನಿಮ್ಗೆ ಇನ್ನೂ ಹೇಳ್ತಾ ಹೋದರೆ ಅದು ಎಷ್ಟೊಂದು ಆಶ್ಚರ್ಯ ಅನಿಸ್ತದೋ ಅಷ್ಟೊಂದು ಅಂಶಗಳಿದ್ದಾವೆ ಇದರಲ್ಲಿ. ದಯಮಾಡಿ ತಾವೆಲ್ಲ ಬರಬೇಕು. ಎಲ್ಲರನ್ನ ಬರೋವಂಗೆ ನೀವು ಕನ್ವಿನ್ಸ್ ಮಾಡಿ ಸಂಸದರನ್ನ, ಶಾಸಕರನ್ನ, ಎಲ್ಲ ಜಿಲ್ಲಾಧಿಕಾರಿಗಳು ಇವೆಲ್ಲ ಸ್ವತಃ ನೋಡಬೇಕು ಸರ್. ಇದು ನಮ್ಮೊಬ್ಬರ ಯೋಜನೆ ಇಲ್ಲ, 33,000 ಕೋಟಿ ಅಲ್ಲ, 50,000 ಕೋಟಿ ಆದರೂ ಒಂದು ಹನಿ ನೀರು ಬರಲ್ಲ. ನಮ್ಮರ ಹಣ ಸರ್. ಈ ಥರ ಪೋಲ್ ಮಾಡ್ತಾ ಇರೋದು ನಿಜವಾಗ್ಲೂ ಅತ್ಯಂತ ನೋವು. ಮತ್ತು ಕನಸು ಕಾಣಿಸೋದು, ನೀರು ಬರ್ತದೆ, ನಾವು ಜಾತ ಪಕ್ಷಿಗಳಿಗೆ ರೈತರು ಬರ್ತದಂತೆ ಬರ್ತದಂತೆ ನೋಡೋದು. ಆ ಕನಸುಗಳನ್ನು ಕೊಲ್ತಕ್ಕಂತಹ ಮಹಾಪಾಪ ಬೇರೆ ಇಲ್ಲ ಸರ್. ಯಾಕೆ ನಮ್ಮ ಕನಸುಗಳನ್ನ ಕೊಲ್ತೀರಿ? ನೀವು ಹಣ ಮಾಡ್ಕೋಬೇಕಾ? ಯಾವುದೋ ಯೋಜನೆಗಳು ಮಾಡಿ, ನಮ್ಮ ಕನಸುಗಳನ್ನು ಕೊಲ್ಲಬೇಡಿ. ಇಷ್ಟೇ ಸರ್ ನಿಮ್ಗೆ ಹೇಳ್ತಕ್ಕಂಥದ್ದು.